ಇವತ್ತು ನಮ್ಮ ಜಿಲ್ಲೆಯಲ್ಲಿ ಏನು ಘಟನೆ ಆಯಿತು, ಏನು ಎರಡು shootout ಆಯಿತು, ಅದು ತುಂಬ ದುಃಖದ ಮಾತು. ಈ ಥರದ್ದೆಲ್ಲ ನಾವು ಬರೇ ಕೇಳಿಸ್ಕೊತಿದ್ವಿ ಅಲ್ಲಿಲ್ಲಾಗುತ್ತೆ ಅಂತ. ಇವತ್ತು ನಮ್ಮ ಊರಲ್ಲೇ, ನಮ್ಮ ಸಿಟಿಯಲ್ಲೇ ಆಗ್ತಾಯಿದೆ ಅಂದರೆ ಅದು ನಂಬಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಒಬ್ಬರು ಒಂದು ಜೀವ ಹೋಗಿದೆ, ಇನ್ನೊಬ್ಬರು ತುಂಬ ಸೀರಿಯಸ್ ಆಗಿ ಹೈದ್ರಾಬಾದಲ್ಲಿ ಅಡ್ಮಿಟ್ ಆಗಿದ್ದಾರೆ. ಆ ಜೀವ ಹೋಗಿನ ವ್ಯಕ್ತಿಗೆ ನಾನು ನಂದು ಕಂಡೋಲೆನ್ಸಸ್ ಕೊಡ್ತೀನಿ. ಅವ್ರ ಫ್ಯಾಮ್ಲಿಗೆ ಏನು ಕಷ್ಟ ಆಗ್ತಿದೆ ನಾವು ಅನುಭವಿಸೋಕ್ಕೂ ಆಗಲ್ಲ, ನಮಗೆ ವಿಚಾರ ಮಾಡೋಕ್ಕೂ ಆಗಲ್ಲ. ನಾನು ನಮ್ಮ ಪಕ್ಷ ಕಡೆಯಿಂದ, ನನ್ನ ಕಡೆಯಿಂದ, ಮಹಿಳಾ ಕಾಂಗ್ರೆಸ್ ಕಡೆಯಿಂದ, bidar ಕಾಂಗ್ರೆಸ್ ಪಾರ್ಟಿ ಕಡೆಯಿಂದ ಏನೇನು ಹೆಲ್ಪ್ ಆಗ್ಬೋದು ಆ ಮನೆ ಹೆಣ್ಮಕ್ಳಿಗೆ, ಅವ್ರ ತಾಯಂದಿಗ್ರೆ ತಾಯಂದ್ರಿದ್ರೆ, ತಂಗಿಯರಿಗೆ, ಅಕ್ಕರಿಗೆ ಏನು ಹೆಲ್ಪ್ ಆಗ್ಬೋದು ಅದು ನಾವು ಮಾಡೋಕ್ಕೆ ರೆಡಿ ಇದ್ದೀವಿ. ಇವಾಗೇ ನಮ್ಮ ಪಕ್ಷದ ಮುಖಂಡರಾದ ಶ್ರೀ eshwarkhandre ಸರ್ ಅವರು ಅವ್ರಿಗೆ ಸಾಂತ್ವನ ಕೊಟ್ಟಿದ್ದಾರೆ. ಮತ್ತು ನಮ್ಮ ಎಂ ಪಿ ಸರ್ ಆದ ಶ್ರೀ ಸಾಗರ್ ಖಂಡ್ರೆ ಸರ್ ಅವರು ಅವ್ರಿಗೆ ಕಂಡೋಲೆನ್ಸಸ್ ಮಾತು ಹೇಳಿದ್ದಾರೆ. ನಾಳೆ ಅವ್ರದ್ದು ಮನೆಗೂ ಹೋಗಿ ನಾವು ಭೇಟಿ ಕೊಡ್ತೀವಿ. ಆದರೆ ನಾನೊಂದು ಏನು ಹೇಳ್ಬೇಕಂತೀನಿ ಅಂತಂದರೆ, ಜೀವ ಕೆಲಸದ ಮೇಲೆ ಹೋಯಿತು, ಅದು ಎಂಥ ಮಾತು ನನಗೆ ಅರ್ಥ ಆಗ್ತಾ ಇಲ್ಲ, ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಆದರೆ ನನ್ನ bidar ಜ ಜನತೆಯಿಂದ ಒಂದು ಏನು ಕೋರಿಕೆ ಅಂದರೆ, ನೀವೆಲ್ಲರೂ ಒಂದಾಗಿರಿ. ಪೊಲೀಸ್ ಅಧಿಕಾರಿಗಳು ತುಂಬ ಕೆಲಸ ಮಾಡ್ತಿದ್ದಾರೆ, ಅವ್ರನ್ನ ಹಿಡಿಯೋಕ್ಕೆ ಕೋಶಿಶ್ ಮಾಡ್ತಿದ್ದಾರೆ. ಎಸ್ ಪಿ ಸರ್ ಅವರು ಸ್ಟೇಟ್ಮೆಂಟಲ್ಲಿ ಹೇಳಿದ್ದಾರೆ ಇಪ್ಪತ್ನಾಲ್ಕು ತಾಸಲ್ಲಿ ನಾವು ಹುಡುಕ್ತೀವಿ ಅಂತ. ಅದಕ್ಕೆ ನನ್ನ ಕೋರಿಕೆ ಏನಂದರೆ, ನೀವೆಲ್ಲರೂ ಅವರಿಗೆ ಸಹಾಯ ಮಾಡಿ, ನೀವೆಲ್ಲರೂ ಒಂದಾಗಿ, ನಾವೆಲ್ಲರೂ ಒಂದಾಗಿ ನಿಂತರೆ ಇಂಥ ಕಳ್ಳರು, ಕಾಕರು, ಮರ್ಡರ್ಸ್ ಇವನ್ನೆಲ್ಲ ನಾವು ಹಿಡಿಬೋದು. ಅದಕ್ಕೆ ಮತ್ತೊಮ್ಮೆ ನನ್ನ ಕಂಡೋಲೆನ್ಸಸ್ಸು, ನಂದು ಅವರು ತೀರ್ಕೊಂಡಿರೋರಿಗೆ ಅವ್ರದ್ದು may may his soul rest in peace, ಅವ್ರಿಗೆ ಶಾಂತಿ ಸಿಗಲಿ. ಇದಿಲ್ದೇ ಎರಡು ಕುಟುಂಬಗಳಿಗೆ ನಮ್ಮದು ಸಾಂತ್ವನ ಇದ್ದೇ ಇದೆ. ನಮ್ಮದು bidar ಮುಖಂಡರ ಮುಖಂಡರು ಶ್ರೀ eshwarkhandre ಅವರು ನಾಳೆ ಬರ್ತಿದ್ದಾರೆ, ಅಲ್ಲಿ ಮನೆಗೆ ಹೋಗಿ ಭೇಟಿ ಮಾಡ್ತಿದ್ದಾರೆ. ಅದ್ರ ಜೊತೆ ಸಾಗರ್ ಖಂಡ್ರೆ ಅವರಿದ್ದಾರೆ, ನಮ್ಮ ಎಮ್ ಎಲ್ ಎ ಆದ ಶ್ರೀ ರಹೀಮ್ ಖಾನ್ ಸರ್ ಅವರಿದ್ದಾರೆ, ಮತ್ತು ನಮ್ಮದು ಜಿಲ್ಲಾ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು ಜಾಬ್ ಶೆಟ್ಟಿ ಸರ್ ಅವರು ಇದ್ದಾರೆ. ನಾವು ನಮ್ಮದು ಹೆಲ್ಪು, ನಮ್ಮದು ಏನು ರೆಸ್ಪಾನ್ಸಿಬಿಲಿಟಿ ಇದೆ ಅದು ನಾವು ಮಾಡ್ತೀವಿ. ಆ ಎರಡು ಫ್ಯಾಮ್ಲೀಸ್ ಗೊತ್ತೇ, ಇವಾಗ ಒಬ್ ಒಬ್ರದ್ದು ಜೀವ ಹೋಗಿದೆ, ಇನ್ನೊಬ್ರಂತೂ ಅವ್ರ ಜೀವಕ್ಕೋಸ್ಕರ ಹಾಸ್ಪಿಟಲಲ್ಲಿ ಒದ್ದಾಡ್ತಿದ್ದಾರೆ. ಅವರಿಗೆ ಏನೇನು ಸಹಾಯ ಬೇಕು, ಅವ್ರಿಗೆ ಏನೇನು ಹೆಲ್ಪ್ ಬೇಕು, ನಮ್ಮ ಪಾರ್ಟಿಯಿಂದ ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ನಾವು ಹೆಲ್ಪ್ ಮಾಡ್ತೀವಿ. ಅದಕ್ಕೆ ನಿಮ್ಮಲ್ಲಿ ಎಲ್ಲ ಕೋರಿಕೆ ಏನಂತಂದರೆ, ದಯವಿಟ್ಟು ಜಾಗರೂಕರಾಗಿರಿ. ಮತ್ತು ನಾವು ಒಂದಾಗಿದ್ದರೆ, ಪೊಲೀಸ್ ಅಧಿಕಾರಿಗಳ ಜೊತೆ ಒಂದಾಗಿದ್ದರೆ ಬೇಗನೆ ಬೇಗ ಅವ್ರನ್ನ ಹಿಡಿದು ಅವ್ರಿಗೆ ಕಡಿ ಕ್ರಮ ಆಗುತ್ತೆ. ಅದು ನನಗೆ ಭರವಸೆ, ನಿಮ್ಮಲ್ಲೂ ಅದು ಭರವಸೆ ಇರಲಿ. Thank you.